ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಲ್ವಾ? ಬಂಧುಗಳ, ಇವತ್ತು ನಾವೊಂದು ಸ್ಪೆಷಲ್ ಸ್ವೀಟನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬಾಯಾಗಿಟ್ಟರೆ ಬೆಣ್ಣೆ ಹಂಗೆ ಕರಗೆ ಹೋಗುತ್ತೆ ರೀ. ಮಾಡೋದು ತುಂಬಾ ಸುಲಭ. ಮಕ್ಕಳು ಏನನ್ನ ಮನ್ಯಾಗ ಸ್ವೀಟ್ ಮಾಡಿಕೊಡು ಅಂತ ಕೇಳಿದರು ಅಂದ್ರೆ ಫಟಾಫಟ್ ಅಂತ ಆಲಸ್ಯ ಮಾಡ್ದೇ ಈ ಸ್ವೀಟನ್ನು ಮಾಡಿಕೊಡ್ರಿ. ತುಂಬ ರುಚಿನೇ ಆಗಿರ್ತೈತ್ರಿ. ಹಂಗೆ ಮಾಡೋದು ಭಾಳ ಸುಲಭ ಐತ್ರಿ. ಮೈಸೂರು ಪಾಕಿಂತ ಹಗುರ ಇರ್ತೈತ್ರಿ. ಅಷ್ಟು ರುಚಿಯಾಗಿರುವಂಥ ಈ ಸ್ವೀಟನ್ನು ಯಾವ ರೀತಿ ಮಾಡೋದು, ಏನು ಸಾಮಗ್ರಿ ಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಭಾಳ ಏನೂ ಸಾಮಗ್ರಿ ಬೇಕಾಗಿಲ್ಲ ರೀ ಇದಕ್ಕೆ. ಒಂದು 3-4 ಸಾಮಗ್ರಿ ಒಳಗೆ ನಾವು ಪರ್ಫೆಕ್ಟ್ ಆಗಿರುವಂಥ ಸ್ವೀಟನ್ನು ರೆಡಿ ಮಾಡ್ಕೋಬೋದು. ಅದು ಮನೆಯಾಗಿರುವ ಸಾಮಗ್ರಿಯನ್ನು ಉಪಯೋಗಿಸಿ ಜಾಸ್ತಿ ಖರ್ಚಿಲ್ಲದೆ ಈಸಿಯಾಗಿ ಸಿಂಪಲ್ಲಾಗಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬರ್ರಿ ಹಾಗಾದ್ರೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡಿರಿ, ಇಲ್ಲಿ ಒಂದು 8ರಿಂದ 10 ಬಾದಾಮಿ, ಒಂದು 10ರಿಂದ 12 ಗೋಡಂಬಿ. ಈ ಗೋಡಂಬಿಯನ್ನು ಎರಡು ಓಪನ್ ಮಾಡಿ ಹಾಕ್ತೀನಿ ರೀ, ಅಂದ್ರೆ ಬೇಗನೆ ನೆನಿತೈತೆ ಅಂತ ಹೇಳಿ. ಮತ್ತು ಒಳಗಿಂದು ಕೂಡ ನಾವು ಚೆಕ್ ಮಾಡ್ದಂಗೆ ಆಗತ್ತೆ ರೀ. ಇದಕ್ಕೆ ಬಾದಾಮಿಗೆ ನೋಡಿರಿ ಬಿಸಿನೀರು ಹಾಕಾಕತ್ತೀನಿ ರೀ ನಾನು. ಇಲ್ಲಿ ನೋಡಿರಿ, ಅವ್ರಿಗೆ ಬರಾಕತ್ತೈತೆ ಹೌದಿಲ್ಲ ರೀ. ಇದಕ್ಕೆ ಬಿಸಿನೀರು ಹಾಕ್ತೀನಿ ರೀ. ಬಿಸಿನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊರಿ, ಚಮಚದಿಂದ ಮಿಕ್ಸ್ ಮಾಡ್ಕೊರಿ. ಕೈಯಿಂದ ಮಿಕ್ಸ್ ಮಾಡ್ಕೊಂಡ್ರೆ ಕೈ ಸುಟ್ಟೋಗುತ್ತೆ ರೀ. ಇದಕ್ಕೆ ತಣ್ಣೀರು ಹಾಕ್ತೀನಿ ರೀ ಗೋಡಂಬಿಗೆ, ಅದು ಬೇಗನೆ ನೆನಿತೈತೆ ರೀ. ನೋಡಿರಿ, ನಾ ಕೈ ಇಟ್ಟು ಕೂಡ ನಿಮಗೆ ತೋರ್ಸಾಕತ್ತೀನಿ. ಈಗ ಎರಡನ್ನ ಮುಚ್ಚಿ ಇಟ್ಬಿಡೋಣ್ರಿ, ಮುಂದಿನ ರೆಡಿ ಮಾಡೋಣ್ರಿ ಬನ್ನಿರಿ ನಾವು. ಈಗ ಈ ಸ್ವೀಟ್ ಮಾಡಕ್ಕೆ ನೋಡ್ರಿ, ಮೇನ್ ನಮಗೆ ಅವಲಕ್ಕಿ ಬೇಕ್ರಿ. ಅವಲಕ್ಕಿನ ಒಂದು ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ತೊಗೊಂಡು ನೋಡ್ರಿ. ಇದು ಅವಲಕ್ಕಿ ಮೀಡಿಯಮ್ ಅವಲಕ್ಕಿ ರೀ. ಇದು ತೀರಾ ತೆಳ್ಳಗೂ ಅಲ್ಲ, ತೀರಾ ದಪ್ಪಂದು ಅಲ್ರಿ. ನಾವು ಅವಲಕ್ಕಿ ಸೂಸ್ಲ ಮಾಡ್ತೀವಲ್ರಿ, ಅದೇ ರೀ ಇದು. ಮೀಡಿಯಮ್ ಅವಲಕ್ಕಿ ಕೊಡ್ರಿ ಅಂತಂದ್ರೆ ಪ್ರಾವಿಷನ್ ಸ್ಟೋರ್ನಲ್ಲಿ ಕೊಡ್ತಾರೆ ರೀ. ಭಾಳ ತೆಳ್ಳಂದು ತೊಗೋಬ್ಯಾಡ್ರಿ, ಭಾಳ ದಪ್ಪಂದು ತೊಗೋಬ್ಯಾಡ್ರಿ, ಮಧ್ಯಂತರ ಅವಲಕ್ಕಿ ತೊಗೊಂಡ್ರೆ ಇದು ಚಲೋ ಆಗತ್ತೆ ರೀ. ಇದನ್ನು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಅವಲಕ್ಕಿ ನಾನು ಜಲ್ಲಡಿ ಹಿಲ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಅದನ್ನೀಗ ಒಂದು ಕಡಾಯಿ ಇಟ್ಕೊಂಡು ಅದ್ರೊಳಗೆ ಲೋ ಫ್ಲೇಮ್ನೊಳಗನ ಇದನ್ನು ಹುರ್ಕೋಬೇಕ್ರಿ. ಗ್ಯಾಸ್ ಫ್ಲೇಮನ್ನು ಲೋ ಮಾಡ್ಕೊರಿ. ಗ್ಯಾಸ್ ಆನ್ ಮಾಡಿಕೊಂಡು ಗ್ಯಾಸ್ ಫ್ಲೇಮ್ ಲೋ ಮಾಡಿಕೊಂಡು ಇದನ್ನು ನೀಟಾಗಿ ಹುರಿರಿ. ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಸ್ವಲ್ಪ ಲೈಟ್ ಬ್ರೌನ್ ಆಗಲಿ ರೀ. ಹಂಗಾಗಲಿ ಅಂಥೇಳಿ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರ. ಹೈ ಫ್ಲೇಮ್ ಇಟ್ಟರೆ ಅವಲಕ್ಕಿ ಸೀದ್ ಹೋಗ್ಬಿಡ್ತಾವ್ರಿ. ನಾವು ಲೋ ಫ್ಲೇಮ್ನಾಗ ಹುರ್ಕೊಂಡು ಬಂದ್ರೆ ಘಮನೂ ಬರ್ತಾವ್ರಿ ಮತ್ತು ಫ್ರೈನೂ ಚಲೋ ಆಗತ್ತೆ ರೀ. ಈಗ ನೋಡ್ರಿ, ಆಲ್ಮೋಸ್ಟ್ ನಮ್ದು ರೆಡಿ ಆಗಾಕ ಬಂತ್ರಿ. ಈಗ ಹಿಂಗೆ ನಾವು ಫ್ರೈ ಮಾಡಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡಿನ್ರೆ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ನೋಡಿರಿ. ಹಿಂಗೆ ಮಾಡಿದ್ರೆ ಹಿಂಗೆ ಪೂರಾ ಪುಡಿ ಪುಡಿ ಆಗ್ಬಿಡ್ಬೇಕ್ರಿ ಅದು. ಇಲ್ಲಿ ನೋಡ್ರಿ, ನೋಡಿರಿ ಹಿಟ್ಟಿನ ಥರ ಆಗಾಕತ್ತದಲ್ರಿ, ಹಿಂಗೆ ಆಗ್ಬೇಕ್ರಿ. ಇಷ್ಟು ಗರಿ ಗರಿ ಆಗುವಂಗೆ ನಾವು ಹುರ್ಕೋಬೇಕ್ರಿ. ಅಲ್ಲಲ್ಲಲ್ಲೇ ನಮಗೆ ಏನಾಗ್ತಾವ್ರಿ, ಸ್ವಲ್ಪ ಬ್ರೌನ್ ಆಗಿರ್ತಾವ್ರಿ. ಆಗ್ಲಿ ರೀ, ಏನು ತೊಂದರೆ ಏನಿಲ್ಲ. ಬ್ರೌನ್ ಆದಷ್ಟು ಹೊತ್ತಿಸ್ಬೇಡ್ರಿ, ಆದ್ರೆ ಸ್ವಲ್ಪ ಬ್ರೌನ್ ಆದರೂ ಏನು ಪರವಾಗಿಲ್ಲ ರೀ. ನೋಡಿರಿ, ಅಲ್ಲಲ್ಲೇ ಒಂದೊಂದು ಬ್ರೌನ್ ಆಗ್ಯಾವದಲ್ರಿ.
ಹೊಂಬಣ್ಣ ಬಂದವ್ರಿ ಇವು. ಅವು ಏನು ಆಗಂಗಿಲ್ಲ ರೀ, ಅವು ಹೊಂಬಣ್ಣ ಬಂದರೂ ಕೂಡ ಏನು ತೊಂದರೆ ಏನಿಲ್ಲ ರೀ. ಇದು ಕಂಪ್ಲೀಟಾಗಿ ತಣ್ಣಗಾಗ್ಬೇಕು ರೀ. ಈಗ ಕಂಪ್ಲೀಟಾಗಿ ತಣ್ಣಗಾದ ನಂತರ ನಾವು ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೊಳ್ಳೋಣ ರೀ. ಈಗ ಕಂಪ್ಲೀಟಾಗಿ ತಣ್ಣಗಾಗೈತ್ರ ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕೊಳಕತ್ತೀನಿ ನೋಡ್ರಿ. ನಾ ಈಗ ಕ್ವಾಂಟಿಟಿ ಕಡಿಮೆ ಮಾಡಿದ್ರು ಕೂಡ ತುಂಬಾ ಕ್ವಾಂಟಿಟಿ ಆಗುತ್ತೆ ರೀ ಇದು. ಇಷ್ಟರೊಳಗೆ ನಾವು ಮನೆ ಮಂದಿಗೆಲ್ಲ ಆಗುತ್ತೆ ನೋಡಿರಿ. ನಾವು ತೊಗೊಂಡಿರೋದು ಒಂದು ಕಪ್ಪಿಗೆ ಸ್ವಲ್ಪ ಕಮ್ಮಿ, ಅದು ಸಣ್ಣ ಜಾರ್ನೊಳಗೆ ಅರ್ಧ ಜಾರ್ ಆಗೈತೆ ನೋಡಿರಿ. ಇದನ್ನೀಗ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಬರೋಣ್ರಿ. ಈಗ ಗ್ರೈಂಡ್ ಮಾಡ್ಕೊಂಡು ಬಂದೆ ನೋಡಿರಿ. ನೀವು ಒಂದೇ ಡೈರೆಕ್ಷನ್ ಇಟ್ಟ ಗ್ರೈಂಡ್ ಮಾಡ್ಕೊರಿ. ಹಿಂಗೆ ನೋಡಿರಿ, ನಮ್ಮ ಸಣ್ಣಗೆ ಚಿರೋಟಿ ರವೆ ಇರ್ತೈತಲ್ರಿ, ಅದಕ್ಕಿಂತ ಸ್ವಲ್ಪ ಸಣ್ಣ ಮಾಡ್ಕೊರಿ. ಪೂರ್ತಿ ಹಿಟ್ಟಿನ ಗತೆ ಅಲ್ರಿ, ಪೂರ್ತಿ ರವಾನೂ ಅಲ್ರಿ. ಈ ಥರ ಮಾಡ್ಕೋಬೇಕ್ರಿ ಇದನ್ನು. ಈಗ ಇದು ರವೆ ಮಾಡ್ಕೊಂಡಿದ್ದು ಇದನ್ನು ಪೌಡ್ರ್ ಮಾಡ್ಕೊಂಡ್ವಲ್ರಿ. ಈ ಪೌಡರ್ ಮಾಡ್ಕೊಂಡಿದ್ದನ್ನು ಒಂದು ಪಾತ್ರೆ ಒಳಗೆ ಹಾಕೊಳ್ಳೋಣ್ರಿ ನಾವು. ಈಗ ಇದಕ್ಕೆ ಬೆಲ್ಲ ಬೇಕ್ರಿ ನಮಗೆ. ಈ ಬೆಲ್ಲ ಏನೈತಲ್ರಿ ಸ್ವಲ್ಪ ಪುಡಿ ಮಾಡ್ಕೊಳ್ರಿ, ಸ್ವಲ್ಪ ಸಣ್ಣ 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 ಪುಡಿ ಮಾಡ್ಕೊಂಡು ಜಜ್ಜಿಟ್ಕೊಂಡೀನಿ ರೀ. ನಾವು ಎಷ್ಟು ಅವಲಕ್ಕಿ ತೊಗೊಂಡಿವಿ ಅಷ್ಟೇ ಬೆಲ್ಲ ತೊಗೊಂಡೀನಿ ರೀ ನಾನು, ಕ್ವಾಂಟಿಟಿಯಲ್ಲಿ ಸೇಮ್ ತೊಗೊಂಡೀನಿ ರೀ. ಈಗ ಇದು ನೋಡಿರಿ, ಒಂದು ಪಾತ್ರೆ ಒಳಗೆ ಹಾಕ್ಕೊಂಡು ನಾವು ಎಷ್ಟು ಬೆಲ್ಲ ತೊಗೊಂಡಿವಿ ಅಷ್ಟೇ ನೀರು ಹಾಕ್ರಿ. ಅಷ್ಟೇ ನೀರು ಹಾಕಿ ಇದನ್ನು ಕರಗಿಸ್ಬೇಕ್ರಿ. ಮ್ಯಾಲೆ ನೀರು ನಿಂತತ್ ನೋಡಿರಿ. ಈಗ ಕಂಪ್ಲೀಟಾಗಿ ಬೆಲ್ಲ ನಮ್ಮ ನೀರಿನೊಳಗೆ ಮುಳುಗೈತದಲ್ರಿ. ಈಗ ಇದನ್ನು ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಬೆಲ್ಲ ಕರಗಿಸ್ರಿ, ಫ್ಲೇಮ್ ಲೋನಲ್ಲೇ. ಹೈ ಫ್ಲೇಮ್ ಇಟ್ಟರೆ ನಮ್ಮದು ಬೆಲ್ಲ ಸ್ವಲ್ಪ ಕಮ್ಮಿ ಐತಲ್ರಿ, ಹಾಗಾಗಿ ಏನಾಗತ್ತೆ ರೀ ಅದು ಸೀದು ಹೋಗ್ಬಿಡ್ತೈತೆ ರೀ, ಬೆಲ್ಲ ನೀಟಾಗಿ ಕರಗಂಗಿಲ್ಲ ರೀ. ಅದಕ್ಕೆ ನಾವು ಲೋ ಫ್ಲೇಮ್ನೆಲ್ಲ ಚಲೋ ಹೊತ್ನಂಗೆ ಇದನ್ನು ಕರಗಿಸ್ಬೇಕ್ರಿ. ಪಾಕ ಬರೋ ಅವಶ್ಯಕತೆ ಇಲ್ಲ, ಜಸ್ಟ್ ಕರಗಿದ್ರೆ ಸಾಕ್ರಿ. ಬೆಲ್ಲ ನೀರೊಳಗೆ ಕರಗಬೇಕು, ಕಣ್ಣಿ ಕಣ್ಣಿ ಇರಬಾರ್ದು. ನಾವು ಇದು ಕರಗಿಸೋದು ಎದಕ್ಕಪ್ಪ ಅಂತಂದ್ರೆ ಹಳ್ಳು ಅದು ಇರ್ತೈತಲ್ರಿ, ಅದು ಸೋಸ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಬೆಲ್ಲನ ಕರಗಿಸ್ಕೋಬೇಕ್ರಿ. ಇಷ್ಟು ಈ ಕಡೆ ನೋಡ್ರಿ, ಆಲ್ರೆಡಿ ನಾವು ಬಿಸಿನೀರು ಹಾಕಿಟ್ಟಿದ್ವಲ್ರಿ, ಒಂದು 10 ನಿಮಿಷ ಆದರೂ ಸಾಕ್ರಿ. ನಾವೆಲ್ಲ ರೆಡಿ ಮಾಡ್ಕೊಳ್ಳೋದ್ರಾಗ ನಮ್ದು ಇದು ಬಾದಾಮಿ ನೋಡ್ರಿ ಮ್ಯಾಲಿನ ಸಿಪ್ಪೆ ಎಲ್ಲ ನೆಂದು ಬಿಟ್ಟೈತ್ರಿ. ಈಗ ನೋಡ್ರಿ ಆರಾಮಾಗಿ ಬರ್ತೈತೆ ನೋಡ್ರಿ, ಬರಾಕತ್ತದಲ್ರಿ. ನಾವು ಬಿಸಿನೀರು ಹಾಕೋದ್ರಿಂದ ಬೇಗನೆ ಸಿಪ್ಪಿ ಬರ್ತಾವ್ರಿ ನಮಗೆ. ಈಗ ನೀವು ಹಿಂಗೆ ತೆಗಿ ಮುಂದಾಗ ಹಿಂಗೆ ಪಟ್ಕಂತ ಮಾಡಿದ್ರೆ ಜಿಗಿದು ಹೋಗ್ಬಿಡ್ತೈತ್ರಿ. ಕೈ ಅಡ್ಡ ಹಿಡಿದು ತಕ್ಕೋಬೇಕ್ರಿ, ಇಲ್ಲಾಂದ್ರೆ ಜಿಗಿದು ಎಲ್ಲೋ ಹೋಗ್ಬಿಡ್ತೈತ್ರಿ ಅದು. ಈಗ ಎಲ್ಲನೂ ಹಿಂಗೆ ನಾವು ಸಿಪ್ಪಿ ತಕ್ಕೊಂಡು ಬಂದೆ ರೀ. ಇದು ನೀರು ಚೆಲ್ಲಿ ಬಿಡ್ರಿ ಅದನ್ನು. ಈಗ ಗೋಡಂಬಿ ನೆಂದಾವಿಲ್ಲಂತ ನೋಡೋಣ ಬರ್ರಿ. ಹಾಂ, ನೆಂದಾವ್ರಿ, 2 ತುಂಡಾತು ನೋಡ್ರಿ, ಎಲ್ಲ ನೆಂದಾವ್ರಿ. ಹಿಂಗೆ ಚಲೋ ಹೊತ್ನೆ ನೆಂದಾವ್ರಿ. ಅದಕ್ಕೆ ನಾವು ತಣ್ಣೀರು ಹಾಕಿದ್ರಿ ಜಲ್ದಿ ನೆನಿತಾವ್ರಿ ಗೋಡಂಬಿ. ಇದ್ರೊಳಗೆ ನಾನು ಬಾದಾಮಿ ಸಿಪ್ಪೆ ತೆಗೆದ್ನಲ್ರಿ, ಅದನ್ನು ಕೂಡ ಹಾಕಿದೆ ರೀ. ಈಗ ನಮ್ಗೆ ಅದನ್ನು ಗ್ರೈಂಡ್ ಮಾಡ್ಕೋಬೇಕ್ರಿ ನಾವು, ಮಿಕ್ಸಿ ಜಾರ್ ಬೇಕ್ರಿ ನಮ್ಗೆ. ಇದ್ರೊಳಗೆ ಅವಲಕ್ಕಿ ಪೌಡ್ರ್ ಐತಲ್ರಿ, ಆ ಅವಲಕ್ಕಿ ಪೌಡ್ರನ್ನ ಒಂದು ಪಾತ್ರೆಗೆ ತಕ್ಕೋತೀನಿ ರೀ.
ತಕೊಂಡು ಇದ ಮಿಕ್ಸಿ ಜಾರ್ನೊಳಗೆ ನಾವು ನೆನೆಸಿರುವಂಥ ಈ ಗೋಡಂಬಿ ಬಾದಾಮಿ ನೀರು ಸಮೇತ ಹಾಕ್ತೀನಿ ರೀ. ಮತ್ತು ಎಕ್ಸ್ಟ್ರಾ ನೀರು ಹಾಕಬೇಡ್ರಿ, ಇಷ್ಟ ನೀರು ಸಾಕ್ರಿ. ಇದ್ರೊಳಗೆ ಏಲಕ್ಕಿ ಹಾಕೊಂಡ್ರಿ. ನಾನು ಒಂದೇ ಏಲಕ್ಕಿ ಹಾಕಾಕತ್ತೀನಿ ರೀ. ದಪ್ಪ ಐತ್ರಿ ಇದು, ದೊಡ್ಡದೈತ್ರಿ ಭಾಳ. ಅದು ಇದ್ರೊಳಗೆ ಕಾಳುಗಳು ಭಾಳ ಅದಾವೆ ರೀ, ಅದಕ್ಕೆ ಒಂದೇ ಹಾಕಾಕತ್ತೀನಿ. ನಿಮ್ಗೆ ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿರಿ. ಆಲ್ರೆಡಿ ನಮ್ಮ ಒಂದಿಷ್ಟು ಕಾಳು ಬಿದ್ದು ರೀ ಅದ್ರೊಳಗೆ, ಇಷ್ಟು ದಪ್ಪ ದಪ್ಪ ಅದಾವೆ ರೀ ಅವು ನೋಡಿರಿ. ಅದಕ್ಕೆ ನಾನು ಒಂದೇ ಹಾಕಾಕತ್ತೀನಿ ರೀ. ನಿಮ್ಮ ಸಣ್ಣದಿದ್ರೆ 3 4 ಎಷ್ಟು ಜನ ಹಾಕ್ರಿ, ಎಷ್ಟು ಹಾಕಿರುವ ಬ್ಯಾಸ್ಗೆ ಕಾಲ ಐತ್ರಿ, ತಂಪಾಗತ್ತೆ ರೀ, ಏನು ತೊಂದರೆ ಏನಿಲ್ಲ ರೀ. ಇದನ್ನ ಈಗ ನುಣ್ಣಗೆ ರುಬ್ಕೊಂಡು ಬರೋಣ್ರಿ. ಈಗ ರುಬ್ಕೊಂಡು ಬಂದೆ ನೋಡಿರಿ. ರುಬ್ಬಿರುವಂಥ ನಮ್ಮ ಪೇಸ್ಟ ಇಷ್ಟು ನುಣ್ಣಗಿರ್ಬೇಕ್ರಿ, ಗಂಧದಂಗೆ ರುಬ್ಬೇಕ್ರಿ. ಇಲ್ಲಿ ನೋಡ್ರಿ ಎಷ್ಟು ನೈಸ್ ಐತೆ ಹೌದಿಲ್ಲ ರೀ, ನೊರೆ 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 ಐತೆ ನೋಡ್ರಿ. ಈಗ ಇದನ್ನು ಪಕ್ಕಕ್ಕೆ ಇಡ್ರಿ. ನಾವು ಬೆಲ್ಲ ಕರ್ಗಸಕ್ಕಿಟ್ಟಿದ್ವಿ ಅಲ್ರಿ, ಅದು ಇನ್ನೊಂದು ಸ್ವಲ್ಪ ಕರಗ್ಬೇಕ್ರೆ ಇನ್ನೊಂದು ಸ್ವಲ್ಪ ಸಣ್ಣ ಸಣ್ಣ ಹಳ್ಳದಾವ್ರಿ, ಅದನ್ನು ಇನ್ನೊಂದು ಒಲೆಗೆ ಟ್ರಾನ್ಸ್ಫರ್ ಮಾಡ್ತೀನಿ ರೀ. ಅದನ್ನು ಅದ ಕಡೆ ಕರಗ್ತಾ ಇರಲಿ ರೀ. ಈ ಕಡೆ ನಾ ಒಂದು ಪ್ಯಾನ್ ಇಟ್ಕೋತೀನಿ ರೀ. ಅದ್ರಾಗ ಒಂದಿಷ್ಟು ತುಪ್ಪ ಹಾಕೋರಿ. ಫ್ಲೇಮ ಲೋನೇನ್ಲೇ ಇರಲಿ ರೀ. ಒಂದಿಷ್ಟು ತುಪ್ಪ ಹಾಕ್ಕೊಂಡು, ಇದು ರೆಡಿಮೇಡ್ ತುಪ್ಪರ, ನಾವು ಮನ್ಯಾಗ ಬೆಣ್ಣೆ ಕಾಸಿದ ತುಪ್ಪ ಖಾಲಿ ಆಗೈತೆ ರೀ. ಹಾಗಾಗಿ ಇದು ರೆಡಿಮೇಡ್ ತುಪ್ಪ ಅಂದರೂ ಕೂಡ ಆಕಳ ತುಪ್ಪನೇ ರೀ ಇದು. ಇದೊಂದು ಸ್ವಲ್ಪ ತುಪ್ಪ ಬಿಸಿ ಆಗೈತಿಲ್ಲ ಅಂತ ಒಂಚೂರು ಅವಲಕ್ಕಿ ಪೌಡ್ರ್ ಹಾಕ್ಕೊಂಡು ಚೆಕ್ ಮಾಡಿಕೊಡ್ರಿ. ಸ್ವಲ್ಪ ಹಿಂಗೆ ನೊರೆ ನೊರೆ ಬಂತಂದ್ರೆ ಅವಾಗ ಹಾಕೋರಿ. ನಾವು ಹಾಕಿದ ತಕ್ಷಣ ಅದು ಸುರ್ ಅಂದು ನೊರೆ ನೊರೆ ಬರ್ಬೇಕು ರೀ. ಸುತ್ತೆಲ್ಲ ನೋಡಿರಿ ನೊರೆ ನೊರೆ ಕಾಣಕತ್ತೈತೆ ಹೌದಿಲ್ಲ ರೀ, ಆವಾಗ ಹಾಕ್ಬೇಕು ರೀ ನಾವು ಅವಲಕ್ಕಿ ಪೌಡ್ರನ್ನು. ನೀವು ತಣ್ಣನ್ ತುಪ್ಪನ್ಯಾಗ ಹಾಕಕ್ಕೆ ಹೋಗಬೇಡ್ರಿ. ಈಗ ಚಲೋ ಹೊತ್ನ್ಯಾಗ ಲೋ ಫ್ಲೇಮ್ನಾಗ ಚಲೋ ಹೊತ್ನ್ಯಾಗ ಇದನ್ನ ಅದ್ರೊಳಗೆ ತುಪ್ಪದಾಗ ಮಿಕ್ಸ್ ಮಾಡಿರಿ. ನೀವು ಹೈ ಫ್ಲೇಮ್ ಇಟ್ಟೆ ಅಂದ್ರೆ ಸೀದ್ ಹೋಗ್ಬಿಡ್ತೈತೆ ರೀ. ಅದಕ್ಕೆ ನೀವು ಪರ್ಪಾಟ ಆದರೂ ಕೂಡ ಹೈ ಫ್ಲೇಮ್ ಇಡಕ್ಕೆ ಹೋಗ್ಬೇಡ್ರ. ಫ್ಲೇಮ್ ಲೋನಲ್ಲೇ ಫುಲ್ ಲೋನಲ್ಲೇ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ್ರಿ. ಈಗ ಒಂದು 2 ನಿಮಿಷ ಹುರ್ಕೊಂಡಿವ್ರೆ, ಹುರ್ಕೊಂಡು ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಂಡ್ರಿ. ಈಗ ಹಾಕ್ತೀನಿ ನೋಡ್ರಿ ತುಪ್ಪ ನಾನು. ಇನ್ನೊಂದಿಷ್ಟು ತುಪ್ಪ ಹಾಕಿ ಚಲೋ ಹೊತ್ನಂಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದು ನಾವು ಬೇಸನ್ ಹಿಟ್ಟು ಹುರಿಬೇಕಂತಂದ್ರೆ ಕಡ್ಲೆ ಹಿಟ್ಟು ಹೆಂಗೆ ತುಪ್ಪನ್ಯಾಗ ಹುರಿತೀವಲ್ರಿ, ಅದೇ ರೀತಿಯಾಗಿ ಇದನ್ನು ಹುರಿಬೇಕ್ರಿ. ಅಷ್ಟು ತುಪ್ಪ ಬೇಕಾಗತ್ತೆ ರೀ ಇದಕ್ಕೆ. ಇಲ್ಲಿ ನೋಡ್ರಿ ಚಲೋ ಹೊತ್ನ್ಯಾಗ ಹುರ್ಕೋರಿ.
ಇಷ್ಟು ನಮಗೆ ನೀರು ಆಗ್ಬೇಕ್ರಿ. ನಾವು ಮೊದ್ಲು ಒಂದೇ ಸಲ ಹಾಕಿದ್ರೆ ಅರ್ಥ ಆಗಂಗಿಲ್ಲ ರೀ. ಅದಕ್ಕೆ ಒಂದು ಸ್ವಲ್ಪ ಹಾಕೋರಿ, ಮಿಕ್ಸ್ ಮಾಡಿಕೊಂಡು ಮತ್ತು ಆಮೇಲೆ ಒಂದು ಸ್ವಲ್ಪ ಹಾಕೋರಿ. ಹಿಂಗೆ ಸ್ಟೆಪ್ ಬೈ ಸ್ಟೆಪ್ ಹಾಕೊಳ್ಳೋದ್ರಿಂದ ಏನಾಗತ್ತೆ ರೀ, ನಾವು ಮಾಡ್ತಿರುವಂಥ ಸ್ವೀಟ್ ಹಗುರ ಬರುತ್ತೆ ರೀ. ಈಗ ನೋಡ್ರಿ, ನಾವು ಮತ್ತೊಂದು ಸ್ವಲ್ಪ ತುಪ್ಪ ಹಾಕೊಂಡಾಗ ಏನಾತ್ರಿ, ಅದು ಛಿದ್ರ ಛಿದ್ರ ಆಗಾಕತ್ತೈತೆ ನೋಡ್ರಿ. ಕಾಣಕತ್ತೈತೆ ಹೌದಿಲ್ಲ ರೀ ನಿಮ್ಗೆ? ಮೊದಲು ಏನಾಯ್ತು ರೀ, ನಮ್ಗೆ ಉದುರು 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 ಕಾಣಕತ್ತೈತ್ರಿ, ಅದು ಹಿಂಗೆ ಛಿದ್ರ ಛಿದ್ರ ಕಾಣಕತ್ತಿದ್ದಿಲ್ಲ ರೀ. ಈಗ ನೋಡ್ರಿ, ಮತ್ತೊಂದು ಸ್ವಲ್ಪ ತುಪ್ಪ ಹಾಕೊಂಡು ನಾವು ಹುರಿಯಾಕತ್ತೀವಲ್ರಿ, ಈ ಮೈಸೂರು ಪಾಕ್ ಹುರಿ ಮುಂದಾಗ ಹೆಂಗೆ ಛಿದ್ರ ಛಿದ್ರ ಕಾಣ್ತೈತಿ, ಇದು ಕೂಡ ಹಂಗೆ ಛಿದ್ರ ಛಿದ್ರ ಕಾಣಕತ್ತೈತಿ ನೋಡ್ರಿ. ಹಿಂಗೆ ಮಾಡೋದ್ರಿಂದ ಸ್ವೀಟ್ ಭಾಳ ರುಚಿ ಇರ್ತೈತ್ರಿ ಮತ್ತು ಪರ್ಫೆಕ್ಟ್ ಆಗತ್ತೆ ರೀ. ಈಗ ಕಲರ್ ಕೂಡ ಚೇಂಜ್ ಆಗ್ತಾ ಬರ್ತೈತ್ರಿ. ಈಗ ನಮ್ಗೆ ಸ್ವಲ್ಪ ಕಲರ್ ಚೇಂಜ್ ಆಯಿತು ಆಗಾಕ ಬಂದೈತಿ ಈಗ ಅಂದಾಗ ನಾನು ಸ್ವಲ್ಪ ಹೈ ಫ್ಲೇಮ್ ಇಟ್ಟು ಚಲೋ ಹೊತ್ನಂಗೆ ಫ್ರೈ ಮಾಡಕತ್ತೀನಿ ರೀ. ಅಂದ್ರೆ ಫಾಸ್ಟ್ ಮಾಡ್ಬೇಕ್ರಿ ಹೈ ಫ್ಲೇಮ್ ಇಟ್ರಿ ಅಂದ್ರೆ ನೀವು. ಈಗ ನಿಮ್ಗೆ ಹೈ ಫ್ಲೇಮ್ ಇಟ್ಟು ಫಾಸ್ಟ್ ಮಾಡಿಲ್ಲ ಹೊತ್ತೈತಿ ಅಂತ ಅನ್ನೋದ್ರ ಲೋ ಫ್ಲೇಮ್ ಇಟ್ಬಿಟ್ರಿ. ಈಗ ಲೋನ ಮಾಡಿದ್ ನೋಡ್ರಿ ನಾನು. ಒಂದು 30 ಸೆಕೆಂಡ್ ನಾ ಹೈ ಇಟ್ಟಿನಿ ರೀ ಅಷ್ಟೇ ರೀ. ಆಮೇಲೆ ಮತ್ತೆ ಲೋನೇ ಮಾಡಿದ್ದೀನಿ ರೀ ನಾನು. ಲೋ ಮಾಡಿ ಚಲೋ ಹೊತ್ನ್ಯಾಂಗ ಇದನ್ನು ಮುಗಿಯೋ ಮುಂದಾಗ ಭಾಳ ಫಾಸ್ಟ್ ಕೈ ಆಡಿಸ್ಬೇಕ್ರಿ ನಾವು, ಇಲ್ಲಂದ್ರೆ ಸೀದ್ ಹೋಗ್ಬಿಡ್ತೈತೆ ರೀ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡು ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕ್ರಿ ನಮ್ಗೆ. ಈಗ ಆಲ್ರೆಡಿ ಈ ಕಡೆ ನಮ್ಮ ಬೆಲ್ಲದ ಪಾಕ ಕುದಿಯಾಕತ್ತೈತೆ ನೋಡ್ರಿ ಅಲ್ಲಿ. ಈ ಕುದಿ ಕುದಿ ಅಂತದನ್ನು ತಂದು ಇದ್ರೊಳಗೆ ಹಾಕ್ಬೇಕ್ರೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು, ಇದು ಈಗ ಬಿಸಿನೇ ಇರ್ಬೇಕು ಭಾಳ, ಅದು ಬೆಲ್ಲದ ಪಾಕನೂ ಕುದಿತಾನೆ ಇರ್ಬೇಕ್ರಿ. ಈಗ ಇದ್ರೊಳಗೆ ಹಾಕೋರಿ, ಸಾಣ್ಗಿ ಹಸಿ ಮಾಡಿ ಹಾಕೋರೆ, ತೊಳ್ಕೊರಿ, ತೊಳ್ಕೊಂಡು ಹಾಕೋರಿ. ಅಂದ್ರೆ ನಮ್ಮ ಬೆಲ್ಲದ ಪಾಕ ಅದಕ್ಕೆ ಹತ್ಕೊಳಂಗಿಲ್ಲ ರೀ. ನಾ ಪ್ರತಿ ಸಾರಿ ಸೋಸ್ಬೇಕಾದ್ರೂ ಕೂಡ ಈ ಮಾತನ್ನು ಹೇಳ್ತೀನಿ ರೀ. ಅಕಸ್ಮಾತಾಗಿ ನಾನು ಏನರ ಮರ್ತಿದ್ದೆ ಹೇಳೋದಂದ್ರೆ ನೀವು ಸಾಣ್ಗಿನ ತೊಳ್ಕೊಂಬಿಡ್ರಿ, ತೊಳ್ಕೊಂಡು ಹಸಿ ಮಾಡ್ಕೊಂಡನ ಹಾಕೋರಿ. ಈಗ ಇದನ್ನ ಮಿಕ್ಸ್ ಮಾಡ್ಕೊರಿ. ಅದ್ರಾಗ ನೋಡ್ರಿ ನಮ್ಮ ಬೆಲ್ಲದ ಹಳ್ಳದೊಳಗೆ ಕಸ ಎಷ್ಟೈತೆ ನೋಡ್ರಿ. ಈ ಸಲ ಪ್ರತಿ ಸಲ ನಮ್ಮ ಬೆಲ್ಲದೊಳಗೆ ಕಸನೇ ಇರಂಗಿಲ್ಲ ರೀ. ಈ ಸಲ ನೋಡ್ರಿ ಸಣ್ಣ ಸಣ್ಣ ಕಸ ಐತ್ರಿ, ಸಣ್ಣ ಉಸ್ಗಿನಂಥದ್ದು ಐತ್ರಿ. ಅಕಸ್ಮಾತಾಗಿ ನಾವು ಹಂಗೆ ಹಾಕಿದ್ವಿ ಅಂದ್ರೆ ನಾವು ಮಾಡಿದ ಸ್ವೀಟ್ ಎಲ್ಲ ವೇಸ್ಟೇ ಆಗತ್ತೆ ರೀ. ಅದಕ್ಕೆ ಕಂಪಲ್ಸರಿ ನಾವು ಬೆಲ್ಲನ ಸೋಸಬೇಕ್ರಿ. ಈಗ ನೋಡ್ರಿ, ಇದು ಮಿಕ್ಸ್ ಮಾಡ್ಬೇಕಾದ್ರೆ ನಿಮಗೆ ಗಂಟು ಗಂಟು ಆಗ್ತೈತಿ ಅನ್ಸಾಕತ್ತೈತ್ರಿ, ಆದ್ರೆ ಏನೂ ಗಂಟು ಆಗಂಗಿಲ್ಲ ರೀ. ನೀವು ಟೆನ್ಷನ್ ಬಿಡ್ರಿ, ಟೆನ್ಷನ್ ಬಿಟ್ಟು ಆರಾಮಾಗಿ ಇದನ್ನ ಮಿಕ್ಸ್ ಮಾಡ್ಕೊರಿ. ಗ್ಯಾಸ್ ಫ್ಲೇಮ್ ಆಫ್ನ್ಯಾಗ ಐತ್ರಿ, ಆನ್ ಏನು ಮಾಡ್ಕೊಂಡಿಲ್ರಿ. ಇಲ್ಲಿ ಚಲೋತ್ನ್ಯಾಗ ಮಿಕ್ಸ್ ಮಾಡಿರಿ ಫಸ್ಟ್ ಇದನ್ನು. ನೋಡ್ರಿ, ಎಲ್ಲ ಮಿಕ್ಸ್ ಆಗ್ತಾ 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 ನಮ್ದೆಲ್ಲ ಒಡೆದು ಬಿಡ್ತ್ರಿ ಗಂಟದು. ಫಸ್ಟ್ ಹಾಕಿದಾಗ ನಿಮಗೆ ಗಂಟು ಆಗ್ತೈತರಪ್ಪ ಅಂತ ಅನಿಸ್ತೈತೆ, ಆದ್ರೆ ಏನೂ ಗಂಟು ಆಗಂಗಿಲ್ಲ ರೀ. ಎಲ್ಲ ಮಿಕ್ಸ್ ಹಾಕೊಂತನ ಬರ್ತೈತ್ರಿ. ಈಗ ನೋಡ್ರಿ, ನಮಗೆ ಗಟ್ಟಿನೂ ಆಗಾಕತ್ರಿ. ಅದು ಎರಡು ಬಿಸಿ ಐತಲ್ರಿ ನಮ್ಮದು, ಗಟ್ಟಿಗಾಕತ್ರಿ. ನೀವು ಡ್ರೈ ಫ್ರೂಟ್ಸ್ ಏನು ಹಾಕಿಲ್ಲ ಅಂತಂದ್ರೆ ಬರೀ ಇಷ್ಟ ನೀವು ಮಾಡಿಕೊಂಡು ಕೂಡ ನೀವು ಕೊಡ್ಬೋದು ಮಕ್ಕಳಿಗೆ. ಇದು ನಾವು ರೆಡಿ ಮಾಡ್ತಾ ಮಾಡ್ತಾ ಗ್ಯಾಸ್ ಫ್ಲೇಮ್ ಆನ್ ಮಾಡೋ ಅವಶ್ಯಕತೆ ಇಲ್ಲರಿ. ಇದು ನೋಡ್ರಿ, ಇವಾಗ ಆಮಂತ್ರ ನಾವು ಹಿಂಗೆ ಮಿಕ್ಸ್ ಮಾಡ್ತಾ ಮಾಡ್ತಾ ಅದೇ ಝಳಕ ಏನಾಗುತ್ತೆ, ನಮ್ಮ ಪ್ಯಾನ್ ದಪ್ಪ ಐತಲ್ರಿ, ಅದೇ ಝಳಕ ನಮ್ಗೆ ಗಟ್ಟಿಗಾಗತ್ತೆ. ಇಲ್ಲಿ ನೋಡ್ರಿ, ಇಷ್ಟು ಗಟ್ಟಿಗಾತ್ ನೋಡ್ರಿ. ನಾವು ಗ್ಯಾಸ್ ಫ್ಲೇಮ್ ಆನ್ ಮಾಡ್ಕೊಂಡಿಲ್ರಿ ಇನ್ನ. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗತ್ತೆ ರೀ, ಇದು ಗಟ್ಟಿಗೆ ಆಗ್ಬಿಡ್ತೈತ್ರಿ. ಇದು ಹಿಂಗೆ ನೀವು ತಟ್ಟಿಗೆ ಇದನ್ನು ತಟ್ಟಿ ನಾವು ಬರ್ಫಿಗತೆ ಕಟ್ ಮಾಡ್ಕೊಡ್ಬೋದು, ಇಲ್ಲ ಬಿಸಿ ಬಿಸಿ ಹಾಗೆ ತಿನ್ಬೋದು. ಈಗ ನಾನು ಇದ್ರೊಳಗೆ ನೋಡ್ರಿ, ಈಗ ನಾವು ಡ್ರೈ ಫ್ರೂಟ್ಸನ್ನು ಪೇಸ್ಟ್ ಮಾಡ್ಕೊಂಡು ಎಲ್ಲ ಅದನ್ನು ಹಾಕೊಳಕತ್ತೀನಿ ರೀ. ನೀವು ಡ್ರೈ ಫ್ರೂಟ್ಸ್ ಹಾಕಬೇಕಂತೇನಿಲ್ಲ ರೀ, ಹಾಕಿದ್ರೆ ಭಾಳ ರುಚಿ ಆಗತ್ತೆ ರೀ, ಹಾಕ್ಲಿಕ್ಕಂದ್ರೂ ರುಚಿ ಆಗತ್ತೆ ರೀ. ನಿಮ್ಮ ಮನ್ಯಾಗ ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಬಿಡ್ರಿ, ಟೆನ್ಷನ್ ಏನು ಬ್ಯಾಡ್ರಿ. ನಿಮ್ಮ ಮನ್ಯಾಗ ಇರುವಂಥ ಒಂದು 3-4 ಸಾಮಗ್ರಿ: ಅವಲಕ್ಕಿ, ಬೆಲ್ಲ, ತುಪ್ಪ, ಏಲಕ್ಕಿ ಇಷ್ಟಿದ್ರೆ ಸಾಕ್ರಿ, ನಿಮ್ಮ ಸ್ವೀಟ್ ರೆಡಿ ಆಗತ್ತೆ ರೀ. ಆರಾಮಾಗಿ ನೀವು ಮಕ್ಕಳು ಕೇಳಿದ್ರಂದ್ರೆ ಯಾವುದೇ ಟೆನ್ಷನ್ ಇಲ್ದನ ಚಟಾಪಟ್ ಅಂತ ಮಾಡಿ ಕೊಡ್ರಿ. ಈಗ ಇದ್ರೊಳಗೆ ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಹತ್ತಿತ್ರಿ, ಒಂದೇ ಚಮಚದಷ್ಟು ನೀರು ಹಾಕಿ ಹಾಕಿನ್ರಿ. ಅದು ಕೂಡ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂದ್ಕೊಂಡು ಜಾಸ್ತಿ ನೀರು ಹಾಕಕ್ಕೆ ಹೋಗಬೇಡ್ರಿ. ಇದನ್ನೀಗ ಚಲೋತ್ನ್ಯಂಗೆ ಮಿಕ್ಸ್ ಮಾಡ್ಕೊರಿ. ಈಗ ನಿಮಗೆ ಗಂಟಾದಂಗೆ ಅನಿಸ್ತತ್ರಿ, ಯಾಕಂದ್ರೆ ಅದು ಉದುರು ಉದುರಾಗಿತ್ತು ರೀ ನಮ್ದು ಅವಲಕ್ಕಿ ಬೆಲ್ಲದ ಮಿಶ್ರಣ ಏನಿತ್ತಲ್ರಿ ನಮ್ದು, ಅದು ಉದುರು ಉದುರಾಗಿತ್ತು ರೀ ನಮ್ಗೆ ಹಲ್ವಾ ಕನ್ಸಿಸ್ಟೆಂಟ್ ಏನಿತ್ತಲ್ರಿ ಅದು. ಈಗ ಮಿಕ್ಸ್ ಮಾಡ್ಬೇಕಾದ್ರೆ ನಿಮ್ಗೆ ಗಂಟು ಗಂಟು ಆದಂಗೆ ಅನಿಸ್ತೈತ್ರಿ, ಆದ್ರೆ ಗಂಟಾಗೋದಿಲ್ಲ ರೀ ಅದು. ಇಲ್ಲಿ ನೋಡ್ರಿ, ನಿಮ್ಗೆ ಅನಿಸ್ತಿರ್ಬೋದು ಈಗ ಏನಪ್ಪ ಇದು ಹಾಕಿದ ತಕ್ಷಣ ಗಂಟು ಗಂಟು ಆತು ಅಂಥೇಳಿ. ಏನೂ ಗಂಟಾಗಂಗಿಲ್ಲ ರೀ. ಚಲೋತ್ನ್ಯಾಗ ಮಿಕ್ಸ್ ಮಾಡಿರಿ. ಫ್ಲೇಮ ಆಫ್ ಐತ್ರಿ, ಗ್ಯಾಸ್ ಫ್ಲೇಮ್ ಆನ್ ಇಲ್ರಿ. ಈ ಚಲೋತ್ನ್ಯಾಗ ಮಿಕ್ಸ್ ಮಾಡಿದ ಮ್ಯಾಲೆ ನಾವು ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೋತೀವಿ ರೀ. ನಾವು ಡ್ರೈ ಫ್ರೂಟ್ಸ್ ಹಾಕಿ ಮಾಡೋದ್ರಿಂದ ನೋಡ್ರಿ ಟೇಸ್ಟ್ ಮಾತ್ರ ಸಖತ್ತೈತ್ರಿ. ನಾವು ತೊಗೊಂಡಿರುವಂಥದ್ದು ಸ್ವಲ್ಪ ಸ್ವಲ್ಪ ಅವಲಕ್ಕಿ ಒಳಗೆ ನೋಡ್ರಿ ಎಷ್ಟಕ್ಕೊಂದ ಆಗತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊಂಡಿನ್ರೆ ಚಲೋತ್ನ್ಯಂಗೆ ಮಿಕ್ಸ್ ಆದ ನಂತರ ಈ ಚಲೋತ್ನ್ಯಾಗ ಮಿಕ್ಸ್ ಆಗೈತೆ ಹೌದಿಲ್ರಿ. ಈಗ ಆನ್ ಮಾಡ್ಕೊಂಡೀನಿ ನಾನು. ನೀವು ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೊಳಾರ್ದ ಆನ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಡ್ರೈ ಫ್ರೂಟ್ಸಿಂದ ಪೇಸ್ಟ್, ನಮ್ಮ ಅವಲಕ್ಕಿ ಪೇಸ್ಟ್ ಚಲೋತ್ನ್ಯಾಗ ಮಿಕ್ಸ್ ಆಗ್ಬೇಕ್ರಿ. ನಂತರ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಲೋ ಫ್ಲೇಮ್ನೊಳಗೆ ಚಲೋತ್ನ್ಯಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಜಾಸ್ತಿ ಟೈಮ್ ತೊಗೊಳಂಗಿಲ್ರಿ, ಜಲ್ದಿ ಆಗ್ತೈತ್ರಿ ಇದು. ಗಮನ ಇಟ್ಟು ಆ ಕಡೆ ಈ ಕಡೆ ನೀವು ಎಲ್ಲಿನೂ ಬಿಡ್ದಂಗನ ತಿರ್ಗಿಸ್ಕೊಂತನ ಕೈ ಆಡಿಸ್ಕೊಂತನ ಮಾಡ್ಕೋರಿ ಇದನ್ನು. ಒಂದು ಸೆಕೆಂಡನ್ನು ಬಿಟ್ಟು ಆ ಕಡೆ ಈ ಕಡೆ ಹೋಗಬ್ಯಾಡ್ರಿ. ನೀವು ಒಂದು ಸೆಕೆಂಡನ್ನೇ ಬಿಟ್ಟು ಆ ಕಡೆ ಈ ಕಡೆ ಹೋದ್ರೆ ಸೀದ್ ಹೋಗ್ಬಿಡತ್ರಿ ಇದು. ಈಗ ನೋಡಿರಿ, ಲೋ ಫ್ಲೇಮ್ನಾಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡಾಕತ್ತೀನಿ. ಆಲ್ರೆಡಿ ನಿಮಗೆ ಕಾಣ್ತಾ ಇರ್ಬೋದು. ನಾನು ಫ್ಲೇಮನ್ನು ಆಫ್ ಆನ್ನಲ್ಲಿ ಇಟ್ಟೀನಿ ರೀ, ಆದ್ರೆ ಲೋನಲ್ಲಿ ಇಟ್ಟೀನಿ, ಹೈನಲ್ಲಿ ಇಲ್ಲ. ಈಗ ನೋಡಿರಿ, ನಮ್ಮರ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ ಅದು ಗಟ್ಟಿಗಾಗ್ತಾ ಬರ್ತಾ ಇದೆ. ಅದರೊಳಗಿನ ತುಪ್ಪ ಅಂಶ ಎಲ್ಲ ಹೊರಗಡೆ ಬಿಡ್ತಾ ಇದೆ ನೋಡ್ರಿ. ನಮ್ಮ ಗೋಡಂಬಿ ಬಾದಾಮಿ ಒಳಗಿನ ತುಪ್ಪ, ನಾವು ಮೇಲೆ ಹಾಕಿರುವಂಥ ತುಪ್ಪ ಎಲ್ಲ ಕುಡ್ದೇ ಬಿಟ್ಟಿತ್ತು ಅದು. ಅಸಲು ತುಪ್ಪನೇ ಕಾಣವಲ್ದಾಗಿತ್ತು. ಈಗ ನೋಡ್ರಿ ಎಷ್ಟು ತುಪ್ಪ ತುಪ್ಪ ಕಾಣಕತ್ತೈತೆ ನೋಡ್ರಿ. ನಾವು ಹಾಕಿರುವಂಥ ಗೋಡಂಬಿ ಬಾದಾಮಿ ಪೇಸ್ಟ್ ಹಾಕಿ ನಾವು ಮಿಕ್ಸ್ ಮಾಡಿದ ಮೇಲೆ ತುಪ್ಪನ ಕಾಣವಲ್ದಾಗಿತ್ತು ರೀ ಅದ್ರೊಳಗೆ. ಈಗ ಎಷ್ಟು ತುಪ್ಪ ಕಾಣಕತ್ತೈತೆ ನೋಡ್ರಿ. ಚಲೋ ಹೊತ್ನ್ಯಾಗ ಒಂದು ಗುಡ್ತ್ರಿ. ಈಗ ಅದು ಪ್ಯಾನಿಂದ ಬಿಡಾಕತ್ರಿ. ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಡೀನಿ ರೀ. ಈಗ ಒಂದ್ಸಲ ಚೆಕ್ ಮಾಡ್ಕೊರಿ ಒಂಚೂರು ತೊಗೊಂಡು ನೋಡ್ರಿ. ಈ ಪರ್ಫೆಕ್ಟ್ ಐತ್ರಿ ಈಗ ಇದು. ಹಿಂಗೆ ಉಂಡೆ ಮಾಡಿದ್ರೆ ಉಂಡೆ ಆಗ್ಬೇಕ್ರಿ, ತಟ್ಟಿದ್ರೆ ಹಿಂಗೆ ಚಪಟ ಆಗ್ಬೇಕ್ರಿ. ಈ ಕಡೆ ಒಂದು ತಟ್ಟಿಗೆ ನೀವು ಎಣ್ಣಿನ ತುಪ್ಪನ ಸವರಿದ್ರು ನಡಿತೈತ್ರಿ, ಸವರಿಲ್ಲ ಅಂದ್ರೂ ನಡಿತೈತ್ರಿ. ಯಾಕಂದ್ರೆ ಇದ್ರಾಗ ಆಲ್ರೆಡಿ ನಮ್ಮ ತುಪ್ಪದ ಅಂಶ ಎಲ್ಲ ಹೊರಗಡೆ ಭಾಳ ಬಿಟ್ಟೈತ್ರಿ.
ಈಗ ನಾನು ಲೈಟಾಗಿ ಸವರ್ಕೊಂಡೀನಿ ರೀ, ನೀವು ಹಂಗೆ ಕೂಡ ಹಾಕೋಬೋದು. ಈಗ ಇದನ್ನು ಒಂದು ತಟ್ಟಿಗೆ ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಈವನ್ ಮಾಡ್ಕೋರಿ. ಈಗ ನಮ್ಮದು ಡಿಸೈನ್ ಡಿಸೈನ್ ಐತಲ್ರಿ ಇದು, ಅದರಿಂದ ಸರಿ ಹೋಗಂಗಿಲ್ಲ ಅಂದ್ಕೊಂಡು ಸಣ್ಣ ಸ್ಪೂನ್ ತೊಗೊಂಡು ನಾನು ಮಾಡ್ಕೊಳಕತ್ತೀನಿ ನೋಡ್ರಿ. ಆ ಸಲಾಕಿಂದ ಸರಿ ಹೋಗ್ಲಿಲ್ಲ ರೀ ಅದು. ಈಗ ರೀ ಈವನ್ ಮಾಡ್ಕೊರಿ ಹಿಂಗೆ. ನಿಮ್ಮ ಮನ್ಯಾಗ ಎಂಥ ತಟ್ಟೆ ಐತಿ ಅಂಥ ತಟ್ಟೆ ಒಳಗೆ ಹಾಕೋರಿ. ನಾನೀಗ ಡಿಸೈನ್ ತಟ್ಟೆ ಒಳಗೆ ಹಾಕ್ಕೊಂಡೀನಿ ರೀ ಹಿಂಗೆ ನೋಡ್ರಿ. ಈ ಸಪ್ತಮೂಲಿ ತಟ್ಟಿರಿ ಇದು. ಈಗ ಒಂದು ಸ್ವಲ್ಪ ತಣ್ಣಗಾತ್ರೆ ಅದು ತಣ್ಣಗಾದ ನಂತರ ನೋಡ್ರಿ ಇದನ್ನು ನಾವು ಕಟ್ ಮಾಡ್ಕೋಬೇಕ್ರಿ. ಹಾಕನ ಏನು ಕಟ್ ಮಾಡಕ್ಕೆ ಹೋಗ್ಬೇಡ್ರ, ಮೆತ್ತ ಮೆತ್ತಗಿರ್ತೈತ್ರಿ ಅದು, ಹೂವು ಹೂವು ಮಲ್ಲಿಗೆ ಹೂವು ಇದ್ದಂಗೆ ಇರ್ತೈತ್ರಿ. ಅದಕ್ಕೆ ಸ್ವಲ್ಪ ನಮಗೆ ತಣ್ಣಗಾಗ್ಬೇಕ್ರಿ ಅದು. ನಾ ಕೈ ಹಿಡಿಯಾಕತ್ತೀನಿ ನೋಡ್ರಿ ತಟ್ಟಿನ, ಸ್ವಲ್ಪ ತಣ್ಣಗಾದ ನಂತರ ಕಟ್ ಮಾಡ್ಕೋಬೇಕ್ರಿ. ಈಗೂ ಕೂಡ ನಾವು ಬಾಯಾಗಿಟ್ರೆ ಬೆಣ್ಣೆ ಹಂಗೆ ಕರಿಗೆ ಹೋಗ್ತೈತ್ರಿ, ಮಲ್ಲಿಗೆ ಹೂವು ಇದ್ದಂಗೆ ಇರ್ತೈತ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗತ್ರಿ. ಮಕ್ಕಳಕಿನ್ನ ದೊಡ್ಡವರ ತಿಂದು ಖಾಲಿ ಮಾಡಿಬಿಡ್ತಾರೆ, ಅಷ್ಟು ರುಚಿ ಇರ್ತೈತೆ ನೋಡ್ರಿ. ಆರಾಮಾಗಿ ನಾವು ಮಕ್ಳು ಕೇಳಿದ್ರಂದ್ರೆ ಈಗಿಂದ ಈಗ ಮಾಡಿಕೊಡ್ಬೋದು ನೋಡ್ರಿ. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ ಬರ್ಫಿ ರೆಡಿ ಆಯ್ತು ನೋಡ್ರಿ. ಸ್ವೀಟ್ ಏನಂತೀರಿ ನೋಡ್ರಿ ಇದಕ್ಕೆ, ಬರ್ಫಿ ಅಂತೀರೋ ಇಲ್ಲ ನೋಡ್ರಿ ಯಾವ ಥರ ಇದೆ ನೋಡ್ರಿ, ಸಖತ್ತಾಗೈತೆ ಹೌದಿಲ್ರಿ. ಇಲ್ಲಿ ನೋಡ್ರಿ, ಈ ತಣ್ಣಗಾಗ ಕೂಡ ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ ರೀ, ಒಂದು 2 ಸೆಕೆಂಡ್ಗಳು ತಣ್ಣಗಾಗ್ಬಿಡ್ತೀರಿ ಇದು. ಇಲ್ಲಿ ನೋಡ್ರಿ, ಸೂಪರ್ ಆಗೈತೆ ಹೌದಿಲ್ರಿ. ನೋಡ್ರಿ ಎಷ್ಟು ಓಪನ್ ಮಾಡಿ ತೋರಿಸಿ ನೋಡ್ರಿ ನಿಮ್ಗೆ ಕಟ್ ಮಾಡಿ. ಆಹಾ ಹಾ ನೋಡ್ರಿ ಎಷ್ಟು ಹಗುರ ಐತೆ ನೋಡ್ರಿ. ಇಲ್ಲಿ ನೋಡ್ರಿ, ಕೈಯಾಗ ಹಿಂಗೆ ಹಿಡ್ಕೊಂಡ್ರೆ ಜಾರೇ ಹೋಗ್ಬಿಡ್ತ್ರಿ, ಅದು ಜಾರ್ ಕೆಳಗನ ಬಿದ್ದು ಬಿಡ್ತ್ರಿ. ಬಾಯಾಗ ಇಟ್ರೆ ಬೆಣ್ಣೆ ಹಾಕಿ ಕರಗಿ ಹೋಗ್ಬಿಡ್ತೈತ್ರಿ. ಬಾಯಾಡ್ಸೋದ ಬ್ಯಾಡ್ರಿ, ಬಾಯಾಗ ಇಟ್ಟ ತಕ್ಷಣ ಗುಳುಮ್ರಿ. ಹೆಂಗೆ ಮಾಡ್ಬೇಕಂತ ಅರ್ಥ ಆಯ್ತು ಹೌದಿಲ್ರಿ. ನಾವು ತೊಗೊಂಡಿದ್ದ ಅವಲಕ್ಕಿ ಎಷ್ಟು ರೀ, ಮಹಾ ಅಂದ್ರೆ ಒಂದು 50 ಗ್ರಾಮ್ ರೀ. 50 ಗ್ರಾಮ್ನೊಳಗೆ ನೋಡ್ರಿ ಅರ್ಧ ಕೆ ಜಿಗಿಂತ ಜಾಸ್ತಿ ಆಗತ್ತೆ ರೀ ಇದು ಸ್ವೀಟು. ಕಡಿಮೆ ಕ್ವಾಂಟಿಟಿಯಲ್ಲಿ ಹೇರಳವಾಗಿ ಆಗುವಂಥ ಮಕ್ಕಳು ಏನಾದ್ರೂ ಸ್ವೀಟ್ ಮಾಡಿಕೊಡು ಅಂತ ಕೇಳಿದ್ರೆ ಯಾವುದೇ ಟೆನ್ಷನ್ ಇಲ್ದನ ದಿಢೀರಾಗಿ ಮಾಡಿಕೊಡುವಂಥ ಸ್ವೀಟ್ರು. ಟೈಮ್ ಏನು ಜಾಸ್ತಿ ತೊಗೊಳಂಗಿಲ್ಲ, 5 ನಿಮಿಷ ಟೈಮ್ ತೊಗೋತತ್ರಿ ನಿಮ್ಗೆ. ಫುಲ್ ವಿಡಿಯೋನ ನೋಡಿ ನೀವು ರೆಸಿಪಿಯನ್ನು ಶುರು ಮಾಡಿರಿ. ಇಲ್ಲ ನೀವು ವಿಡಿಯೋ ಆನ್ ಮಾಡ್ಕೊಂಡನ ನೀವು ರೆಸಿಪಿ ಶುರು ಮಾಡ್ಕೋಬಹುದು. ಅಷ್ಟು ಈಸಿಯಾಗಿ ಮಾಡುವಂಥ ಯಾರು ಬೇಕಾದರೂ ರೆಡಿ ಮಾಡ್ಕೋಬಹುದು. ಟ್ರೈ ಮಾಡಿರಿ. Thanks for watching. Bye.